ಎಲ್ಲ ಆತ್ಮೀಯ ಕರುನಾಡ ಸ್ನೇಹಜೀವಿಗಳಿಗೂ ನಮಸ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕೆಲವರು ಹೇಳ್ತಿರ್ತಾರೆ, ನಾನು ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಕೆಲಸ ಮಾಡ್ತೀನಿ, ನಾನು ಮಲಗೋದು ದಿನಕ್ಕೆ ಮೂರು ಗಂಟೆ ಟೈಮು, ನಾಲ್ಕು ಗಂಟೆ ಟೈಮು ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ, ನಮ್ಮ ಚಾಲಕ ಮಿತ್ರರು, ಆಟೋ ಚಾಲಕ ಮಿತ್ರರಾಗಿರ್ಬೋದು, ಇವರೆಲ್ಲ ಚಳಿ ಮಳೆ ಗಾಳಿ ಅಂದೆ, ಬಿಸಿಲು ಅಂದೆ, ಹಗಲು ರಾತ್ರಿ ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಟ್ರಾಫಿಕಲ್ಲಿದ್ದು ಕೆಲಸ ಮಾಡಿ ತಮ್ಮ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇರ್ತಾರೆ. ಕಷ್ಟಪಟ್ಟು ದುಡ್ದವರೆಲ್ಲ ಶ್ರೀಮಂತರಾಗೋದಾಗಿದ್ದರೆ ನಮ್ಮಂಥ ಚಾಲಕ ಮಿತ್ರರು ಮತ್ತು ಕಷ್ಟಪಟ್ಟು ಕೆಲಸ ಮಾಡೋ ಅಂಥವರೆಲ್ಲ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರಾಗಿರ್ಬೇಕಾಯಿತು. ಹೀಗೆ ಬೇಜಾರಾದಾಗ ಇಲ್ಲೊಂದು ಬಂದು ಟೀ ಕುಡಿದು ದಣಿವಾರಿಸ್ಕೊಂಡು ಮತ್ತೆ ಅದೇ ಟ್ರಾಫಿಕಲ್ಲಿ ಹೋಗಿ ಗಾಡಿ ಓಡಿಸಿ ದುಡಿತಾರೆ. ಯಾಕಾಗಿ ಹೇಳಿ? ಕಮಿಟ್ಮೆಂಟು ಮತ್ತು ಸ್ವಾಭಿಮಾನದ ಬದುಕನ್ನು ಕಟ್ಟೋಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಆದರೆ ಕಷ್ಟಪಡೋರಿಗೆ ಈ ಸರ್ಕಾರನೂ ಸಹ ಸಪೋರ್ಟ್ ಮಾಡಲ್ಲ, ಇಲ್ಲಿಗಲ್ ಬಿಸ್ನೆಸ್ಗೆ ಸಪೋರ್ಟ್ ಮಾಡೋದು, ಕಷ್ಟಪಡೋರಿಗಲ್ಲ. ಓಟ್ ಹಾಕಿಸ್ಕೊಂಡು ಗೆದ್ದದಕ್ಕೆ ಒಂದು ಒಳ್ಳೆ ಸುವರ್ಣಾವಕಾಶ ಕೊಡ್ತಾವ್ರು ನೋಡಿ ಚಾಲಕ ಮಿತ್ರರಿಗೆ, ರೈತರ ಮಕ್ಕಳಿಗೆ, ಎಲ್ಲ ಮಿಡ್ಲ್ ಕ್ಲಾಸ್ ವರ್ಗಕ್ಕೆ, ಕೆಚ್ಚೆದೆಯ ಕನ್ನಡಿಗ ಹಿಂದೂಗಳಿಗೆ ಸುವರ್ಣಾವಕಾಶನ ಕೊಟ್ಬಿಟ್ಟಿದ್ದಾರೆ.